ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ನಾನು ನಿಮಗೆ ಮುಂಚೆನೇ ಹೇಳಿದೆ ಅಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದ ಸ್ಯಾರಿಯನ್ನು ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿ. ಸೊ ಆ ಸ್ಯಾರಿನ ಇವಾಗ ತೋರಿಸೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಸೊ ಈ ಸ್ಯಾರಿನ ನಾನು ಆನ್ಲೈನಿಂದ ತರಿಸಿದ್ದು. ಆನ್ಲೈನ್ ಅಂದರೆ ಇದು ಕೈಮಗ್ಗ ಇರುತ್ತಲ್ಲ, ಸೊ ಮಗ್ಗದ ಫ್ಯಾಕ್ಟ್ರಿಯಿಂದ ತರಿಸಿದ್ದಂಥದ್ದು. ಸೊ ಅಲ್ಲಿಂದ ನಾನು ಆಲ್ರೆಡಿ ಎರಡು ಮೂರು ಸ್ಯಾರಿ ತರಿಸ್ಕೊಂಡಿದ್ದೀನಿ. ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ ಕ್ವಾಲಿಟಿ ವೈಸಸ್ ಎಲ್ಲ. ಅದಕ್ಕೆ ಈ ಸ್ಯಾರಿ ಕೂಡ ನಾನು ಅಲ್ಲಿಂದನೇ ತರಿಸ್ದೆ. ಕಾಂಬಿನೇಷನ್ ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಬ್ಲೂ ಕಲರ್ ಸ್ಯಾರಿ, ಹಾಗೆ ಜರಿ ಬಂದು ಫುಲ್ ಕಾಪರ್ ಜರಿ, ಬಾರ್ಡರ್ ಕೂಡ ಬಾರ್ಡರ್ ಕೂಡ ಕಾಪರ್ ಕಲರೇನೆ, ಕಾಪರೇ ಇರೋ ಅಂಥದ್ದು. ಸೊ ಒಂದು ಸೈಡು ಚಿಕ್ಕ ಬಾರ್ಡರ್, ಹಾಗೆ ಇನ್ನೊಂದು ಸೈಡ ದೊಡ್ಡ ಬಾರ್ಡರನ್ನು ಕೊಟ್ಟಿದ್ದಾರೆ. ನೋಡ್ಬೋದು ನೀವು, ನನಗೆ ತುಂಬಾ ಇಷ್ಟ ಆಯಿತು ಪರ್ಸ್ನಲ್ಲಿ. ಸೊ ಈ ಥರ ಕಲರ್ ಬಂದು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇದನ್ನೇ ತಗೋಣ ಅಂತೇಳಿ. ಇದರಲ್ಲಿ ಸುಮಾರು ಕಲರ್ಸ್ ಇತ್ತು, ಬಟ್ ನಾನು ಈ ಕಲರ್ನ ಆಯ್ಕೆ ಮಾಡಿಕೊಂಡೆ. ಗ್ರೀನಲ್ಲಿ ಎಲ್ಲದರಲ್ಲೂ ಎಲ್ಲ ಕಲರಲ್ಲೂ ಆಲ್ಮೋಸ್ಟ್ ನನ್ನ ಹತ್ರ ಸ್ಯಾರಿ ಇತ್ತು. ಈ ಕಲರ್ ಸ್ವಲ್ಪ ರಿಚ್ ಆಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಹಾಗೆ ಬಂದು ಒಳಭಾಗ ಸ್ವಲ್ಪ ಪ್ಲೈನಲ್ಲಿ ಬಂದಿದೆ. ಸೊ ಹಾಗೆ ಈ ಥರ ಏನು ಸೆರಗಿರ್ಬೋದು ಅಥವಾ ಬ್ಲೌಸ್ ಪೀಸ್ ಇರ್ಬೋದು, ಅದು ಕಾಂಬಿನೇಷನ್ ಬಂದು ನನಗೆ ತುಂಬ ಇಷ್ಟ ಆಯಿತು. ಮೆರೂನ್ ಕಲರ್ ಇರೋಂಥದ್ದು ಸೆರಗು ಮತ್ತು ಬ್ಲೌಸ್ ಪೀಸ್ ಎಲ್ಲ. ಸೊ ಆ ಒಂದು ಕಾಂಬಿನೇಷನ್ ಏನಿದೆ ಅದು ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಈ ಸ್ಯಾರಿನೇ ತೊಗೊಂಡೆ. ಇನ್ನೊಂದು ಐಡಿಯಾ ಕೂಡ ಇದೆ. ಇದು ಬಾರ್ಡರ್ ದೊಡ್ಡದಿರೋದ್ರಿಂದ ನನ್ನ ದೊಡ್ಡ ಮಗಳಿಗೆ ಲಂಗ ಹೊಲಿದ್ರಾಯ್ತು ಅಮ್ಮಗೆ ಅನ್ನೋದು ಒಂದು ಐಡಿಯಾ ಇದೆ. ನೋಡಬೇಕು, ಅಮ್ಮಗೆ ಲಂಗ ಹೊಲಿತೀನ ಅಥವಾ ನಾನೇ ಇಟ್ಕೊತೀನ ಅಂತ ಹೇಳಿ. ಆ್ಯಕ್ಚುಲಿ ಲಂಗ ಹೊಲಿಯೋಕ್ಕೆ ನನಗೆ ದೊಡ್ಡ ಬಾರ್ಡ್ರ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಇದನ್ನು ಅಳ್ದೇ ಇಲ್ಲ, ಜಸ್ಟ್ ಇವಾಗ ನಿಮಗೆ ಹೇಗೆ ತೋರಿಸ್ದೆ ಹಾಗೆ ನಾನು ಓಪನ್ ಮಾಡಿ ನೋಡಿರೋದು ಅಷ್ಟೇ. ಸೊ ಹಾಗೆ ಫೋಲ್ಡ್ ಬಿಚ್ಚಿ ಎತ್ತಿಡೋದು ಬೇಡ ಅಂತ ಹೇಳಿ ನಾನು ಹಾಗೆಯೇ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ಹಾಗೆ ನಾನು ಕವರ್ ಒಳಗಡೆಗೆ ಎತ್ತಿಟ್ಬಿಡ್ತಾ ಇದ್ದೀನಿ. ಸೊ ನಾನೇನು ನಿನ್ನೆ ವೀಡಿಯೋ ಹಾಕಿದ್ದೆ, ಅದ್ರ ಕಂಟಿನ್ಯೂಷನ್ ವೀಡಿಯೋ ಇದು. ಸೊ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನಾನು ಹೇಗೂ ಸ್ಯಾರಿ ತೋರಿಸ್ತೀನಿ ಅಂತ ಹೇಳಿದ್ನಲ್ವ ಅಂತ ಹೇಳಿ ನೆನಪಿಸ್ಕೊಂಡು ಸ್ಯಾರಿ ತೊಗೊಂಡು ಬಂದೆ ನಿಮಗೆ ತೋರಿಸೋಣ ಅಂತ ಹೇಳಿ. ಸೊ ನಾನು ಅಮೌಂಟನ್ನೆಲ್ಲ ಸ್ವಲ್ಪ ತೆಗೆದಿಟ್ಟಿದ್ದೆ ಅಲ್ಲ, ಬಾಕ್ಸ್ನ ಕ್ಲೀನ್ ಮಾಡೋಣ ಅಂತ ಹೇಳಿ ಬಾಕ್ಸೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ನನ್ನ ಮಗಳು ನಾನು ಗೋಲ್ಕಕ್ಕೆ ಅಮೌಂಟನ್ನು ಹಾಕ್ತೀನಿ ಅಂತ ಹೇಳಿ ಹಾಕ್ತಾ ಇದ್ದಾಳೆ. ಸೊ ನೋಡೋಣ, ಈ ನೋಟೆಲ್ಲನೂ ಯೂಸ್ ಮಾಡ್ಕೊಬೇಕು. ಅಂದರೆ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಏನು ಓಲ್ಡ್ ನೋಟ್ ಇತ್ತು ಆ ನೋಟ್ ಇದೆ, ಅದನ್ನು ಬ್ಯಾಂಕಲ್ಲಿ ತೊಗೊತಾರೆ ಏನೋ ಗೊತ್ತಿಲ್ಲ, ಅದನ್ನು ಕೂಡ ಕೇಳಬೇಕು. ಕೇಳಿ ಆ ದುಡ್ಡನ್ನು ದೇವ್ರದ್ದು ಏನಾದರೂ ಥಿಂಗ್ಸ್ ತರೋದಕ್ಕೆ ಯೂಸ್ ಮಾಡ್ಕೊಬೇಕು ಅಂತ ಅಂದ್ಕೊತಾಯಿನಿ. ಹಾಗೆ ನಾನು ಬೆಳಗಿನ ತಿಂಡಿಗೆ ಜೋಳದ ರೊಟ್ಟಿಯನ್ನು ಮಾಡಿದ್ದೆ. ಜೋಳದ ಮಸಾಲೆ ರೊಟ್ಟಿಯನ್ನು ಮಾಡೋಣ ಅಂತ ಹೇಳಿಬಿಟ್ಟು ನಾನು ಈರುಳ್ಳಿ, ಕ್ಯಾರೆಟು ಹಾಗೆ ಕಾಯಿ ತುರಿಯನ್ನು ಕೂಡ ಹಾಕ್ಕೊಂಡಿದ್ದೆ. ಅದಕ್ಕೆ ನಾನು ಗಂಜಿ ಕಾಯಿಸ್ಕೊಂಡು ಹುಯ್ಕೊತಾ ಇದ್ದೀನಿ. ಸೊ ರೊಟ್ಟಿ ಇಲ್ಲ ಅಂದರೆ ಸಾಫ್ಟಾಗಿ ಬರಲ್ಲ ಅಂತ ಹೇಳ್ಬಿಟ್ಟು, ಸಾಫ್ಟೇನಿಲ್ಲ, ಇದು ಜೋಳದ ರೊಟ್ಟಿ ಖಡಕ್ಕಿರುತ್ತೆ, ಬಟ್ ಅಂಟು ಥರ ನಮಗೆ ತಟ್ಟೋದಕ್ಕೆಲ್ಲ ಚೆನ್ನಾಗಿ ಬರಬೇಕಲ್ವ, ಅದಕ್ಕೆ ನಾನು ಸ್ವಲ್ಪ ಗಂಜಿನ ಕಾಯಿಸ್ಕೊಂಡು ಹುಯ್ಕೊಂಡು ಕಲಿಸ್ಕೊತಾ ಇದ್ದೀನಿ.
ಹಾಗೆ ಇದಕ್ಕೆ ಕಾಂಬಿನೇಷನ್ ಅಂತ ಹೇಳಿ ನಾನು ಕಾಯಿ ಹುರಿದಿದ್ದೆ, ಟೊಮೊಟೊ ಎಲ್ಲ ಹಾಕಿ. ನನಗೆ ರೊಟ್ಟಿ ಜೊತೆ ಈ ಕಾಂಬಿನೇಷನ್ನು ಸೂಪರಾಗಿರುತ್ತೆ, ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಾನು ಯಾವಾಗಲೂ ಅಷ್ಟೇ ರೊಟ್ಟಿ ಅಂದರೆ ಅದನ್ನು ಕಾಯಿ ತುರಿ ಜೊತೆ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಸ್ವಲ್ಪ ಟೊಮೊಟೊ ಈರುಳ್ಳಿ ಎಲ್ಲ ಸ್ವಲ್ಪ ಸ್ಟ್ರಾಂಗಾಗಿ ಹಾಕ್ಬಿಟ್ಟು ಮಾಡ್ಕೊಂಡ್ರಂತೂ ಸಖತ್ ಟೇಸ್ಟಾಗಿರುತ್ತೆ. ಸೊ ಇದು ಕೂಡ ತುಂಬ ಟೇಸ್ಟಾಗಿತ್ತು. ಒಗ್ಗರಣೆಗೆ ನಾನು ಸಾಸಿವೆ ಹಾಕಿ, ಈರುಳ್ಳಿ ಹಾಕಿ, ಟೊಮೊಟೊ ಹಾಕಿ, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಟೊಮೊಟೊ ಬೇಗ ಕರಗುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಇದನ್ನು ಮಿಶ್ರಣ ಕಲಿಸ್ಕೊಂಡಿದ್ದೆ ಅಲ್ಲ, ಅದನ್ನು ಇವಾಗ ನಾನು ತಟ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಏನು ಎಣ್ಣೆ ಹಾಕ್ಕೊಂಡೇ ತಟ್ಕೊಳ್ಳೋ ಅಂಥದ್ದು. ಹಾಗೆ ಇದು ಗೊಜ್ಜಿಗೆ ನಾನು ಕಾಯಿ ತುರಿನೂ ಹಾಕಿ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಸೊ ಪಲ್ಯ ರೆಡಿ ಆಯಿತು. ರೊಟ್ಟಿ ನೋಡ್ಬೋದು ನೀವು. ನಾನು ಹಸಿಟ್ಟು ಹಾಕ್ಕೊಂಡು ಏನು ಜೋಳದ ಹಿಟ್ಟಾಗಲಿ ಅಥವಾ ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ಅಕ್ಕಿ ಹಿಟ್ಟು ಆ ಥರ ಹಿಟ್ಟು ಹಾಕ್ಬಿಟ್ಟು ತಟ್ಕೊಳ್ಳಲ್ಲ ನಾನು. ಎಣ್ಣೆ ಕವರ್ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ತಟ್ಕೊತೀನಿ. ಸೊ ನೋಡ್ಬೋದು ನೀವು ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಸ್ವಲ್ಪ ಮಧ್ಯದಲ್ಲಿ ಸೀದಂಗೆ ಆಗ್ತಾಯಿದೆ. ಸೊ ಯಾಕೆಂದರೆ ನಮ್ಮದು ಬಂದ್ಬಿಟ್ಟು ತೆವೆ ರೊಟ್ಟಿ ತೆವೆ ಅಲ್ಲಿಟ್ಕೊಂಡಿರೋದ್ರಿಂದ ನಾನು ಇಲ್ಲಿ ಇನ್ನೊಂದು ತೆವೆಯನ್ನು ಇಟ್ಕೊಂಡಿನಿ. ಇದು ಮಧ್ಯದಲ್ಲಿ ಅಷ್ಟೊಂದು ತಿಕ್ನೆಸ್ ಆಗಿಲ್ಲ, ಹಾಗಾಗಿ ಲೈಟಾಗಿ ಸುಟ್ಟಂಗೆ ಆಗುತ್ತೆ. ಸೊ ಖಡಕ್ಕಾಗಿ ಇರಬೇಕಲ್ಲ, ನಮ್ಮನೆಯವರಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು ಸ್ವಲ್ಪ ಗಟ್ಟಿ ಇರಬೇಕು ಅಂತೇಳಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಬೇಯಿಸೋದ್ರಿಂದ ಆ ಥರ ಆಗಿದೆ. ಈ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ಸೊ ರೊಟ್ಟಿ ಜೊತೆ ಯಾವಾಗಲಾದರೂ ಕಾಯಿ ತುರಿ ಈ ಥರ ಮಾಡ್ಕೊಂಡು ನೋಡಿ, ತುಂಬಾ ಟೇಸ್ಟಾಗಿರುತ್ತೆ. ಸೊ ಹಾಗೆ ನಾನು ರೊಟ್ಟಿಗೆ ನೀರನ್ನು ಹಾಕ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಬೆಂಗ್ಲಾರದು ಅಂತ ಹೇಳಿ ಆಗುತ್ತಲ್ಲ, ಅದಕ್ಕೆ ಎಣ್ಣೆಯೇ ಇನ್ನೊಂದು ಸ್ವಲ್ಪ ಯೂಸ್ ಮಾಡ್ತು ಅಂತಂದರೆ ಅದಕ್ಕೇನು ನಾವು ನೀರು ಹಾಕೋ ಅವಶ್ಯಕತೆ ಇರಲ್ಲ. ಸೊ ಎಣ್ಣೆ ಲೈಟಾಗಿ ಹಾಕ್ಕೊಂಡಾಗ ನಾವು ನೀರು ಹಾಕಬೇಕಾಗುತ್ತೆ. ಸೊ ಈವ್ನಿಂಗು ನಾವು ಏನಾದರೂ ಜ್ಯುವೆಲರಿಯನ್ನು ಅಂದರೆ ಬೆಳ್ಳಿ ಐಟಮ್ಸ್ ಏನಾದರೂ ತೊಗೊಳ್ಳೋಣ ಅಂತ ಹೇಳಿ ಅನ್ಕೊತಾ ಇದ್ದೆ. ಅದಕ್ಕೆ ನಮ್ಮನೆಯವ್ರನ್ನ ಕರ್ಕೊಂಡು ನಾನು ಕಿಕ್ಕೇರಿ ಕಾಳಿಕಾಂಬ ಜ್ಯುವೆಲರ್ಸಿಗೆ ಬಂದಿದ್ದೀನಿ. ಸೊ ಇವಾಗ ಅಂಗಡಿ ನೋಡ್ಬೋದು ಹೇಗಿದೆ ಅಂತ ಹೇಳಿಬಿಟ್ಟು. ನೋಡಬೇಕು ಏನು ತೊಗೋಬೇಕು ಅಂತ ಐಡಿಯಾ ಇಲ್ಲ. ಬಂದ ತಕ್ಷಣ ನನಗೆ ಅಟ್ರ್ಯಾಕ್ಟ್ ಮಾಡಿದ್ದು ಈ light weight jewellery ತುಂಬಾ ಇಷ್ಟ ಆಯಿತು ನನಗೆ. ನಾವು ಎಣಿಸ್ಕೊಳ್ಳೋದಕ್ಕಿಂತ ಆಲ್ರೆಡಿ ರೆಡಿನೇ ಇದೆ ಇಲ್ಲಿ. ಯಾವ್ಯಾವ ಡಿಸೈನ್ ಬೇಕು ಅಂತ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆ ಬಂದು ಈ ರೂಬಿದು ಲಾಂಗ್ ಹಾರ ಇತ್ತಲ್ಲ, ಅದಂತೂ ನಂಗೆ ಸಖತ್ ಇಷ್ಟ ಆಯಿತು. ಇಪ್ಪತ್ತೆರಡು ಗ್ರಾಮ್ ಗೋಲ್ಡಲ್ಲಿ ಮಾಡಿರೋ ಅಂಥದ್ದು. ಅದು ಮಣಿಗೆ ಸಪ್ರೇಟ್ ಅಮೌಂಟನ್ನು ಹಾಕ್ತಾರೆ. ಗೋಲ್ಡ್ ಬಂದು ಟ್ವೆಂಟಿ ಟೂ ಏನು ಟ್ವೆಂಟಿ ಟೂ ಗ್ರಾಮ್ ಇತ್ತು. ಸೊ ಆ್ಯಕ್ಚುಲಿ ಬಂದು ತುಂಬಾ ಇಷ್ಟ ಆಯಿತು. ಅದಕ್ಕೆ ಹೋದ ತಕ್ಷಣವೇ ನಾನು ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ಸೊ ನೋಡ್ಬೋದು ನೀವು ಎಷ್ಟು ವೆರೈಟಿನಲ್ಲಿ ಇದೆ ಅಂತ ಹೇಳಿ. ತುಂಬಾ ಡಿಸೈನ್ಸ್ ಇದೆ ಇಲ್ಲಿ ಲೈಟ್ ವೆಯ್ಟ್ ಜ್ಯುವೆಲರಿನಲ್ಲಿ. ಸೊ ಈ ಬ್ಲ್ಯಾಕು ಕೂಡ ನನಗೆ ಇಷ್ಟ ಆಯಿತು. ಬ್ಲ್ಯಾಕ್ ಮಧ್ಯದಲ್ಲಿ ಗೋಲ್ಡ್ ಬೀಡ್ಸನ್ನು ಹಾಕಿದ್ರಲ್ಲ, ಅದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗೆ ನಾವು ಏನಾದರೂ ಬೆಳ್ಳಿ ತೊಗೋಬೇಕು ಅಂತ ಹೇಳಿ ಐಡಿಯಾ ಮಾಡ್ಕೊಂಡು ಬಂದಿದ್ವಿ. ಏನು ಬೆಳ್ಳಿ ಅಂತ ಗೊತ್ತಿಲ್ಲ, ಜಸ್ಟ್ ಒಂದು ಪುಟ್ಟದ ಏನಾದ್ರು ತೊಗೊಬೇಕು ಅಂತ ಅಷ್ಟೇ ಐಡಿಯಾ. ನೋಡೋಣ ಯಾವ್ದು ತೊಗೊತೀನಿ ಏನು ಅಂತ ಹೇಳ್ಬಿಟ್ಟು ಫಸ್ಟು ನೋಡಬೇಕು, ಆಮೇಲೆ ಏನು ತೊಗೋಬೇಕು ಏನು ಅಂತ ಹೇಳಿ ಆ ಒಂದು ನನ್ನ ಅಮೌಂಟು ಅದ್ರ ವೆಯ್ಟು ನೋಡಿ ಡಿಸೈಡ್ ಮಾಡೋ ಅಂಥದ್ದು. ನಾನು ಹಾಗೇನೆ ದೇವ್ರದ್ದು ಅಮೌಂಟ್ ಏನಿತ್ತೋ ಅದೇನೂ ತೊಗೊಂಡು ಬಂದಿಲ್ಲ ನಾನು. ನೋಟು ಫಸ್ಟು ಅದು ಬ್ಯಾಂಕಲ್ಲಿ ತೊಗೊತಾರೆ ನೋಡಿ, ಬ್ಯಾಂಕಿಗೆ ಕಟ್ಟಿ ಎಕ್ಸ್ಚೇಂಜ್ ಮಾಡ್ಕೋಬೇಕು. ನಮ್ಮನೆಯವ್ರಿಗೆ ಹೇಳ್ತಾನೆ ಇದೆ ಅಮೌಂಟ್ ಎಕ್ಸ್ಚೇಂಜ್ ಮಾಡಬೇಕು ಅಂತ, ಮಾಡೋಣ ಮಾಡೋಣ ಅಂದ್ಕೊಂಡು ಹಂಡ್ರೆಡ್ ರುಪೀಸ್ದೆಲ್ಲ ಅವರು ಏನೂ ಎಕ್ಸ್ಚೇಂಜೇ ಮಾಡಿಲ್ಲ. ಹಾಗಾಗಿ ಅದು ಹಂಗೆ ಉಳ್ಕೊಂಬಿಟ್ಟಿದೆ. ಈ ಸಲ ನೋಡಬೇಕು ಅದನ್ನು. ಮತ್ತೂ ನಾನು ಬರಬೇಕಾದ್ರೆ ತೊಗೊಂಡು ಬರೋದು ಮರ್ತೋಯ್ತು, ಹಾಗೆ ಬಿಟ್ಟು ಬಂದೆ. ಸರಿ ಓಕೆ ಅಂತ ಹೇಳಿಬಿಟ್ಟು ನನ್ನ ಅಮೌಂಟಲ್ಲೇ ತೊಗೊಂಡಿರೋಣ, ಆಮೇಲೆ ಅದನ್ನು ಬ್ಯಾಂಕಿನ ಕಡೆಗೆ ಇದು ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ನೋಡೋಣ ಅಂತ ಹೇಳಿ ಬಂದೆ. ಕಡಿಮೆ ಗ್ರಾಮ್ನಲ್ಲಿ ಏನು ಸಿಗ್ಬೋದು ಅಂತ ಹೇಳಿ ನೋಡ್ತಾಯಿದ್ದೀನಿ. ಏಕೆಂದರೆ ನನಗೆ ಏನಾದರೂ ಚಿನ್ನದ ಐಟಮು ಬೆಳ್ಳಿ ಐಟಮ್ ಎಲ್ಲ ಕಡಿಮೆ ಅಮೌಂಟೆಲ್ಲ ಕಡಿಮೆ ಆದಮೇಲೆ ಅದರ ರೇಟ್ ನಾನೇನು ಕೊಂಡ್ಕೊಂಡೇ ಇಲ್ಲ. ಅದಕ್ಕೆ ಏನಾದರೂ ಒಂದು ಕೊಂಡ್ಕೋಬೇಕು, ಇವಾಗ ರೇಟ್ ಕಡಿಮೆ ಆಗಿದೆ ಅಲ್ಲ, ಈ ರೇಟಲ್ಲಿ ಏನಾದರೂ ಕೊಂಡ್ಕೋಬೇಕು ಅಂತ ಅಂದ್ಕೊತಾ ಇದ್ದೆ. ಅದಕ್ಕೆ ಏನೋ ಒಂದು ಸಣ್ಣದಾದರೂ ಕೊಂಡ್ಕೊಂಡು ಹೋಗೋಣ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಅಷ್ಟೇ. ಹಾಗೆ ಇದು ಆನೆಗಳು ಬಂದ್ಬಿಟ್ಟು ಫ್ಯಾನ್ಸಿ ಐಟಮ್ ಅಂತೆ, ಮೆಟಲ್, ಬಟ್ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ. ಹಾಗೆ ಬಂದು ಲಕ್ಷ್ಮಿ ಮುಖವಾಡಗಳಿತ್ತಲ್ಲ, ಒಂದೊಂದು ಒಂದೊಂದು ವೆರೈಟಿನಲ್ಲಿ ಮುಖವಾಡಗಳಿತ್ತು. ಸೊ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಮ್ಯಾಟ್ ಫಿನಿಶಿಂಗು ಹಾಗೆ ಶೈನ್ ಇದು ಆ ಥರದ್ದೆಲ್ಲ ಇತ್ತು. ಗೋಲ್ಡ್ ಫಿನಿಶಿಂಗು ಆ ಥರ ತುಂಬ ವೆರೈಟಿಯಾಗಿ ಅದನ್ನು ಡ್ರೆಸ್ಸಿಂಗ್ ಮಾಡಿರೋ ಅಂಥದ್ದು ಆ ಥರದ್ದೆಲ್ಲ ಇತ್ತು. ಹಾಗೆ ದೀಪಾಲೆ ಕಂಬಗಳು, ಪುಟ್ಟ ಪುಟ್ಟ ದೀಪಾಲೆ ಕಂಬಗಳೆಲ್ಲ ಇತ್ತು. ಕುಂಕುಮದ ಬಟ್ಲುಗಳಂತೂ ತುಂಬ ವೆರೈಟಿ ಡಿಸೈನ್ಸ್ ಇತ್ತು. ಸೊ ಎಲ್ಲ ಕೂಡ ಇಲ್ಲಿ ಇವ್ರ ಹತ್ರ ನೈಂಟಿ ಟು ಪಾಯಿಂಟ್ ಫೈವ್ ಬೇಕು ಅಂತಂದರೆ ಮಾಡಿಸ್ಕೊಬೇಕು, ಮಾಡೋಕ್ಕೆ ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತೀವಿ ಅಂತ ಹೇಳ್ತಾಯಿದ್ರು. ಅದರ್ವೈಸ್ ಇಲ್ಲಿರೋದೆಲ್ಲ hallmark, but eighty carat, ninety two point five ಅಲ್ಲ, ಏಯ್ಟಿ ಕ್ಯಾರೆಕ್ಟು ರೆಡಿ ಇರೋವಂಥದ್ದೆಲ್ಲ. ಪ್ರತಿ ಒಂದಕ್ಕೂ ಮಾತ್ರ ಹಾಲ್ ಮಾರ್ಕ್ ಇತ್ತು. ಇವಾಗ ನೀವು ಯಾವುದೇ ಐಟಮನ್ನು ತೊಗೊಂಡ್ರು ಅದ್ರ ಮೇಲೆ ಹಾಲ್ ಮಾರ್ಕನ್ನು ಕೇಳ್ತಾರೆ. ಹಾಗಾಗಿ ಇದು ಏಯ್ಟಿ ಟಚ್ ಆದರೂ ಕೂಡ ಹಾಲ್ ಮಾರ್ಕ್ ಇತ್ತು ಎಲ್ಲ ಐಟಮ್ಸ್ಗಳ ಮೇಲೂ. ನೋಡ್ತಾ ಇದ್ದೆ, ನನಗೆ ಕನ್ಫ್ಯೂಸ್ ಇತ್ತು, ಕುಂಕುಮದ ಬಟ್ಲು ತಗೊಳ್ಳ, ಇಲ್ಲ ಪುಟ್ಟದಾಗಿರೋಂಥ ದೀಪ ತಗೊಳ್ಳ, ಇಲ್ಲ ಲಕ್ಷ್ಮೀ ವಿಗ್ರಹ ತಗೊಳ್ಳ, ಇಲ್ಲ ಪ್ಲೇಟ್ ತಗೊಳ್ಳ, ಏನು ತಗೊಳ್ಳಿ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಹಾಗೆ ಬಂದು ಈ ಲಕ್ಷ್ಮೀ ವಿಗ್ರಹ ತುಂಬ ಕ್ಯೂಟಾಗಿತ್ತು, ನಮ್ಮನೆಯವ್ರಿಗೆ ಇಷ್ಟ ಆಯಿತು. ನೋಡು ಇದು ಚೆನ್ನಾಗಿದೆ ಅಲ್ವಾ ಅಂತ ಹೇಳಿ ತೋರಿಸ್ತಾ ಇದ್ರು. ಆ್ಯಕ್ಚುಲಿ ಬಂದು ತುಂಬಾ ಚೆನ್ನಾಗಿತ್ತು. ಸೊ ಗಟ್ಟಿ ಯಾವಾಗಲಾದರೂ ನಾವು ವಿಗ್ರಹ ತೊಗೋಬೇಕಾದ್ರೆ ಈ ಥರ ಗಟ್ಟಿ ಇರೋವಂಥದ್ದನ್ನೇ ತೊಗೋಬೇಕಂತೆ. ಅದನ್ನು ಅಂಗೈ ಒಳಗಡೆ ಇಟ್ಟರೆ ನಾವು ಮುಷ್ಟಿ ಹಿಡಿದಾಗ ಕ್ಲೋಸ್ ಆಗೋ ಅಂಥವನ್ನ ತೊಗೋಬೇಕು, ಅದಕ್ಕಿಂತ ದೊಡ್ಡದಾಗಿರೋದನ್ನು ತೊಗೋಬಾರ್ದು ಅಂತ ಹೇಳ್ತಾರೆ. ಸೊ ಹಂಗೆ ಅದೇ ಥರ ಪುಟ್ಟ ಪುಟ್ಟದೆಲ್ಲ ಇತ್ತು. ಇಲ್ಲಿ ನೋಡ್ತಾ ಇದ್ದೆ ಯಾವುದನ್ನು ತಗೊಳ್ಳಿ ಅಂತ ಹೇಳಿ. ನನ್ನ ತಲೆ ಒಳಗೆ ಓಡ್ತಾಯಿತ್ತು, ಒಂದೆರಡು ಕುಂಕುಮದ ಬಟ್ಲು ತೊಗೊಳ್ಳೋಣ, ಡ್ರೈ ಫ್ರೂಟ್ಸ್ ಅದು ಇದು ಹಾಕಿ ಏನಾದರೂ ಹಾಕಿ ಇಡೋದಕ್ಕೆ ಆ ಥರ ಯೂಸ್ ಆಗುತ್ತೆ, ಕುಂಕುಮ ಇಡೋಕ್ಕೆಲ್ಲ ಇದೆ ಎಕ್ಸ್ಟ್ರಾ ಯೂಸಿಗೆ. ಇಲ್ಲ ಪುಟಾಣಿ ಪ್ಲೇಟ್ ತಗೊಳ್ಳ, ಅಥವಾ ಲಕ್ಷ್ಮಿ ತಗೊಳ್ಳ, ಇಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ದೀಪಗಳನ್ನ ಹಚ್ಚಿದ್ರು ಸಾಕಾಗಲ್ಲ, ಸೊ ದೀಪಗಳು ಹಚ್ಚೋಕ್ಕೆ ಅಂತ ಹೇಳಿ ದೀಪಗಳು ತಗೊಳ್ಳ ಅಂತ ಅನ್ಕೊತಾ ಇದ್ದೆ. ನೋಡೋಣ ನಾನು ಏನು ತೊಗೊತೀನಿ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ನಿಮಗೆ ಕೂಡ ನೆಕ್ಸ್ಟು. ಹಾಗೆ ಬಂದು ನಮ್ಮ ಮುದ್ದು ನೋಡಿ ಇಲ್ಲಿ ಇಲ್ಲಿ ಬಿಸ್ಕೆಟ್ ತಿಂತಾ ಕೂತಿದೆ. ಸೊ ಅವರಲ್ಲಿ ಬಿಸ್ಕೆಟ್ ಇಟ್ಟಿದ್ರೆ ಅದೇನದು ಅದೇನದು ಅಂತ ಕೇಳ್ತಾನೆ ಇದ್ಲು ಇವಳು. ಅವ್ರು ನೋಡೋಕ್ಕಾಗ್ದೇ ತಗೋ ಅಂತ ಹೇಳಿ ಕೊಟ್ಟೇ ಬಿಟ್ಟರು. ಸೊ ಬಂದುಬಿಟ್ಟು ನೋಡ್ಬೋದು, ಬೆಲೆ ಏನು ಚೆಂಬುಗಳೆಲ್ಲ ಇದೆ. ಸೊ ತುಂಬ ವೆರೈಟೀಸಲ್ಲಿ, ಪ್ಲೈನಲ್ಲಿ ಮತ್ತು ದೊಡ್ಡ ಸೈಜು ಚಿಕ್ಕ ಸೈಜಲ್ಲೆಲ್ಲ ದೀಪ ಎಲ್ಲ ಇತ್ತು, ಏನು ಚೆಂಬೆಲ್ಲ ಇತ್ತು. ಹಾಗೆ ಬಂದು ಗೋ ಇತ್ತು, ಹಸು ಇತ್ತು, ಹಸು ಮತ್ತು ಕರುದು ಅದನ್ನು ಕೂಡ ಇತ್ತು. ಸೊ ಇದೆಲ್ಲ ಬಂದುಬಿಟ್ಟು ಬೆಳ್ಳಿ, ಅಂದರೆ ಏನು ninety two point five silver ಇದು ಗೋಲ್ಡ್ ಕೋಟಿಂಗ್. ನಾನು ಆಚೆ ಬಂದ ತಕ್ಷಣ ನನಗೆ ಇದು ಕಣ್ಣಿಗೆ ಬೀಳ್ತು. ಈ ಥರದ್ದು ನಾನು ಸರಗಳನ್ನ ಹುಡುಕ್ತಾ ಇದ್ದೆ. ಸೊ ಮತ್ತೆ ವಾಪಸ್ ಹೋಗಿ ಅವ್ರ ಹತ್ರ ತೆಗ್ಸಿ ಅದನ್ನು ಕೂಡ ನೋಡಿದೆ. ನಂಗೆ ತುಂಬ ಇಷ್ಟ ಆಯಿತು. ಈ ಥರ ಸರ ತೊಗೊಬೇಕು ಅಂತ ಹೇಳಿ ನಾನು ತುಂಬಾ ಅನ್ಕೊತಾ ಇದ್ದೆ. ಇವಾಗ ನಾನು ಅಲ್ಲಿ ನೋಡಿ ನನಗೆ ಓ ಇಲ್ಲೇ ಸಿಗುತ್ತಾ ಅಂತ ಹೇಳ್ಬಿಟ್ಟು ಸರಿ ತೋರಿಸಿ ಅಂತ ಹೇಳಿ ನೋಡ್ತಾ ಇದ್ದೆ. ಸೊ ಇದು ಬಂದು ಅವ್ರು ಹೇಳ್ತಾಯಿದ್ರು, ಏನು ಪೂರ್ತಿ ಬೆಳ್ಳಿ ಇದೆ, ಈ ಬೆಳ್ಳಿ ಬಂದು ಗ್ರಾಮಿಗೆ ಕೂಲಿ ವೇಸ್ಟೇಜ್ ಎಲ್ಲ ಸೇರಿ ಇನ್ನೂರೈವತ್ತು ರೂಪಾಯಿ ಅಂತ ಹೇಳ್ತಾಯಿದ್ರು. ಸೊ ಹಾಗೆ ಬಂದು ಈ ಲಕ್ಷ್ಮಿ ಅಂತೂ ನನಗೆ ಸಖತ್ ಇಷ್ಟ ಆಯಿತು. ಪೆಂಡೆಂಟ್ ಸಪ್ರೇಟ್ ಕೊಡ್ತೀರಾ ಅಂತ ಹೇಳ್ತಾ ಇದ್ದೆ. ಇದರಲ್ಲಿರೋದು ಕೊಡಲ್ಲ, ಬೇಕಾದ್ರೆ ಎಕ್ಸ್ಟ್ರಾ ನಾನು ತರಿಸಿ ಕೊಡ್ತೀನಿ ನಿಮಗೆ. ಅವರೇ ಆಚಾರ್ಯರು, ಅವರೇ ಮಾಡ್ತಾರೆ. ಸೊ ಅವರು ಹಾಸನಿಂದ ಇದು ಮಾಡೋವಂಥದ್ದು. ಸೊ ಹಂಗಾಗಿ ಹಾಸನಿಂದ ತರಿಸಿ ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಹಾಗೆಯೇ ರುಕ್ಮಿಣಿ ಜ ರುಕ್ಮಿಣಿ ಜ್ಯುವೆಲರ್ಸ್ ಎಲ್ಲ ಏನಿದೆ ಚನ್ನರಾಯಪಟ್ಟಣದಲ್ಲಿ, ಅವರಿಗೆಲ್ಲ ಜ್ಯುವೆಲರೀಸ್ನ ಮಾಡಿ ಕೊಡೋದು ನಾವೇ ಅಂತ ಹೇಳ್ಬಿಟ್ಟು ಅಲ್ಲಿ ಏನು ಎರಡು ಮೂರು ಜನ ವರ್ಕರ್ಸ್ ಎಲ್ಲ ಇದ್ರು, ಅವರೆಲ್ಲ ಕೂಡ ಆಚಾರ್ಯ ಅಂತ ಹೇಳ್ತಾಯಿದ್ರು ಅವರು. ಹಾಗೆ ಈ ಸರನ ಹಾಕೊಂಡು ನೋಡ್ತಾ ಇದ್ದೆ, ನನಗಂತೂ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ನಾನು ಏನು ಬೆಳ್ಳಿ ಪರ್ಚೇಸ್ ಮಾಡಿದೆ ಅಂತ ನಿಮಗೆ ಕೂಡ ತೋರಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.